ಹಾಸನದ ಸಮೀಪದಲ್ಲಿ ಇರುವಂತಹ ಒಂದು ಪುಟ್ಟದಾದ ಹಳ್ಳಿ. ಆ ಹಳ್ಳಿಯ ಹೊರಗಡೆ ಒಂದು ಅರಳಿ ಮರವಿತ್ತು. ಆ ಅರಳಿ ಮರಕ್ಕೆ ಹೊಂದಿಕೊಂಡಂತೆ ಒಂದು ಹಳೆಯದಾದ ಮನೆ. ಆ ಮನೆಯಲ್ಲಿ ಒಂದು ಹೆಣ್ಣಿನ ಆತ್ಮವಿದೆ ಎಂದು ಎಲ್ಲರ ನಂಬಿಕೆ. ಮನೆಯಲ್ಲಿ ಒಬ್ಬಳು ಮಹಿಳೆ ತನ್ನ ಪತಿಗಾಗಿ ಕಾಯುತ್ತಾ ಇರುವಾಗ ದರೋಡೆಕೋರರು ನುಗ್ಗಿ ಅವಳನ್ನು ಕೊಲೆಗೈದರು ಎಂಬುದು ಸದ್ಯಕ್ಕೆ ಎಲ್ಲರಿಗೂ ತಿಳಿದಿರುವ ಮಾಹಿತಿ. ಆ ಮನೆಯ ಬಳಿ ಸುಳಿದಾಡಲು ಸಹ ಎಲ್ಲರೂ ಹೆದರುತ್ತಿದ್ದರು. ಆ ಮನೆಯ ಬಳಿ ಅವಿನಾಶ್ ಎಂಬ ಯೂಟ್ಯೂಬರ್ ಚಿತ್ರೀಕರಿಸುವುದಾಗಿ ಬರುತ್ತಾನೆ. ಯಾರು ಎಷ್ಟೇ ಹೇಳಿದರೂ ಹೆದರದೆ ಒಳ ಹೋಗುತ್ತಾನೆ. ಆ ಮನೆ ಒಂದು ರೀತಿ ವಿಚಿತ್ರವಾಗಿತ್ತು. ಅಲ್ಲಲ್ಲಿ ಕಟ್ಟಿದ ಜೇಡರ ಬಲೆ, ಕಿತ್ತ ಗೋಡೆಗಳು. ಅವನಿಗೆ ನೋಡಿ ಒಂದು ರೀತಿ ಎನ್ನಿಸಿದರೂ ಹೆದರದೆ ಒಳ ಹೋಗುತ್ತಾನೆ. ಅಲ್ಲಿ ಒಂದು ಗೋಣಿಚೀಲದಂಥ ಬ್ಯಾಗ್ ನೇತಾಡುತ್ತಿತ್ತು. ಇದ್ದಕ್ಕಿದ್ದಂತೆ ಇನ್ನೊಂದು ಬ್ಯಾಗ್ ಕೆಳಗೆ ಬೀಳುತ್ತದೆ. ಅದನ್ನು ಕಂಡು ಅವನು ವಿಚಲಿತನಾಗುತ್ತಾನೆ. ಯಾವುದೋ ಒಂದು ಹೆಂಗಸು ರೂಮಿನಲ್ಲಿ ಕುಳಿತು ಅಳುತ್ತಿದೆ. ಯಾರು, ಯಾರದು ಎನ್ನುತ್ತಾನೆ. ಆ ಹೆಂಗಸು ತಿರುಗಿ ನೋಡುವುದಿಲ್ಲ. ಇದನ್ನು ಕಂಡು ಅವನು ತುಂಬಾ ಭಯಭೀತನಾಗುತ್ತಾನೆ. ನೋಡಿದರೆ ಆ ಹೆಂಗಸಿಗೆ ಕಣ್ಣುಗಳೇ ಇಲ್ಲ. ಆ ಹೆಂಗಸು ಅವನನ್ನು ನೋಡಿ ತಿರುಗಿ ಕಿರುಚಲು ಪ್ರಾರಂಭಿಸುತ್ತದೆ. ಅವನು ಅದನ್ನು ನೋಡಿ ಕ್ಯಾಮೆರಾವನ್ನು ಅಲ್ಲೇ ಎಸೆದು ಓಡುತ್ತಾನೆ. ಮರುದಿನ ಕ್ಯಾಮೆರಾ ಹೊರಗೆ ಬಿದ್ದಿದೆ. ಅವಿನಾಶ್ ಕಣ್ಮರೆಯಾಗಿದ್ದಾನೆ. ಊರವರಲ್ಲಿ ಒಬ್ಬರು ಹಿರಿಯರು ಹೇಳುತ್ತಾರೆ, ಇವನನ್ನು ಅವಳು ಕರೆದುಕೊಂಡಳು ಎಂದು. ಅವಳು ಇನ್ನೂ ತನ್ನ ಪತಿಗಾಗಿ ಕಾಯುತ್ತಾ ಇದ್ದಾಳೆ. ಕೆಲವು ವಿಚಾರಗಳು ಇಂದಿಗೂ ತುಂಬಾ ನಿಗೂಢವಾಗಿದೆ. ನಾವು ಅವುಗಳನ್ನು ತೀರಾ ಕೆದಕಲು ಹೋಗಬಾರದು.